ಆತ್ಮೀಯರೇ ನಮಸ್ಕಾರ. ನಾನು Jayaprakash Nagathihalli. Jayaprakash Nagathihalli YouTube channel ಮೂಲಕ ಹತ್ತು ಹಲವು ವಿಷಯಗಳನ್ನ ನಿಮ್ಮ ಮಡಿಲಿಗೆ ತರ್ತಾ ಇರ್ತೇನೆ. ನನ್ನ one of the favourite topic communication skills. Communication ಸಂವಹನ. ನಾವು ಹೇಳುವುದು ಮತ್ತೊಬ್ಬರಿಗೆ ಅರ್ಥವಾಗಿ ಅವರಿಗೆ ಅರ್ಥವಾಗಿದೆಯಾ ಎಂದು ತಿಳುವುದು. ಇಲ್ಲಿ sender, receiver, then the feedback. Sender ಒಂದು ಮೆಸೇಜ್ ಕಳಿಸ್ತಾರೆ, ರಿಸೀವರ್ ರಿಸೀವರ್ ಪಡೆದ್ರ ಅಂತ ವಾಪಸ್ಸು ಫೀಡ್ಬ್ಯಾಕ್ ತಗೊಳ್ಳೋದು. ಇದಕ್ಕೆ ಕಮ್ಯುನಿಕೇಶನ್ ಸೈಕಲ್ ಅಂತ ಕರಿತೇವೆ. ಬ್ರೀಫ್ ಕಮ್ಯುನಿಕೇಶನ್ ಬಗ್ಗೆ ಹೇಳೋದಾದ್ರೆ, me to me communication, me to you communication, you to me communication ಅಂತ ಹೇಳ್ತೇವೆ. ಮೀ ಟು ಮೀ, ನಾನು ನನ್ನೊಂದಿಗೆ ಮಾಡಿಕೊಳ್ಳುವ ಸಂವಹನ. ಈ ಇಂಟರ್ನಲ್ ಕಮ್ಯುನಿಕೇಶನ್ ಹೆಚ್ಚು ಜನ ಮಾಡ್ಕೊಳ್ಳೋದೇ ಇಲ್ಲ. ನಮ್ಮನ್ನ ಸ್ವಯಂ ಅರಿವಿಗೆ, SWOT analysis, strengths, weaknesses, opportunities, ಥ್ರೆಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಬದುಕನ್ನು ಬದಲಿಸಿಕೊಳ್ಳೋದಕ್ಕೆ ಇಂಟರ್ನಲ್ ಕಮ್ಯುನಿಕೇಶನ್ ತುಂಬ ಸಪೋರ್ಟ್ ಮಾಡುತ್ತೆ. ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ, ಅತ್ಯದ್ಭುತವಾದ ವ್ಯಕ್ತಿಯೊಂದಿಗೆ ಮಾತನಾಡುವ ಅವಕಾಶವನ್ನು ಕಳೆದುಕೊಳ್ಳಬೇಡ, ಅದು ನೀನೇ, ನಿನ್ನೊಂದಿಗೆ ನೀನು ಮಾತನಾಡಿಕೋ ಅಂತ. ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ. ಮೀ ಟು you communication, ನಾನು ನಿಮ್ಮೊಂದಿಗೆ ಈಗ ಮಾತನಾಡುತ್ತಿದ್ದೇನೆ, ಇದನ್ನ ಮೀ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂತ. You to me communication, ನೀವು ನನಗೆ ಮೆಸೇಜ್ ಮಾಡ್ತೀರಿ ಅಥವಾ ನೀವು ನನ್ನ ಜೊತೆ ಮಾತಾಡ್ತೀರಿ, ಅದು you to me communication. ಇದನ್ನು ಶಾರ್ಟ್ ಫಾರ್ಮಲ್ಲಿ ಹೇಳಿದೆ. ಸೊ ಈ ಕಮ್ಯುನಿಕೇಶನ್ನ ನಂದೇ ಆದ ರೀತಿಯಲ್ಲಿ ಸರಳವಾಗಿ ಅರ್ಥ ಮಾಡಿಸೋದಕ್ಕೆ ಇನ್ಪುಟ್ಸ್ ಅಂತ ಕರೀತಾನೆ. Three inputs: listening, reading, viewing. Clear? Then outputs: speaking, ಮಾತನಾಡೋದು, ರೈಟಿಂಗ್, ಬರವಣಿಗೆ, ಅಂಡ್ ಶಾರೀರಿಕ ಭಾಷೆ. ಸ್ನೇಹಿತರೇ, ಸ್ಮೈಲ್ ಮಾಡ್ತೀರಿ, ನೀವು ಅಂತೀರಿ, ವಿ ವಿಕ್ಟರಿ ಅಂತ ಹೇಳ್ತೇವೆ, ಡೌನ್ ಅಂತೀವಿ, ಅಪ್ ಅಂತೀವಿ, ಥಮ್ಸ್ ಅಪ್ ಮಾಡ್ತೀವಿ. ಎಲ್ಲ ಎಂತೆಂಥ ಸನ್ನೆಗಳನ್ನ ಮಾಡಿದಾಗ ಸಿಕ್ಕಾಪಟ್ಟೆ ಚೇಂಜಸ್ ಇರುತ್ತೆ. ಇದನ್ನೇ ಪೋಶ್ಚರ್, ನಿಲುವು ಅಥವಾ ಭಂಗಿ, ಹೇಗೆ ನಿಂತ್ಕೋತೀರಿ, ಹೇಗೆ ಕುಳಿತುಕೊಳ್ತೀರಿ, ಎವ್ರಿಥಿಂಗ್ ಮ್ಯಾಟರ್ಸ್. ಹಾಗೆ ಹಾವ ಭಾವಗಳು ಮೂವ್ ಮಾಡೋದು, ಕತ್ತು ಮೂವ್ ಮಾಡ್ತೀವಿ, ಕೈ ಮೂವ್ ಮಾಡ್ತೀವಿ, ಸೊಂಟ ಎಲ್ಲ ಇಡೀ ಬಾಡಿ ಮೂವ್ ಮಾಡ್ತೀವಿ. ಇದನ್ನೆಲ್ಲ ಗೆಸ್ಚರ್ಸ್ ಅಂತ ಕರೀತವೆ. ಇದನ್ನೆಲ್ಲ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಿಮ್ಮ ಮುಖದಲ್ಲಿ ಮುಗುಳ್ನಗೆ ಇರಬೇಕು, ಆ ಸ್ಮೈಲ್ ಇರಲಿ.
ನೀಟಾಗಿ ಡ್ರೆಸ್ ಹಾಕೋಬೇಕು, because this is also appearance, body language ಅಂತ. ಗ್ರೂಮಿಂಗ್ ವೆರಿ ವೆರಿ ಇಂಪಾರ್ಟೆಂಟು ಹಂಗೆ. ಸೊ ಇವು ಮೂರೇ output: speaking, writing, body language. ಕರೆಕ್ಟಾ? ಸೊ ಯಾವಾಗ ನಾವು ಇವೆಲ್ಲ ಕರೆಕ್ಟಾಗಿ ಅರ್ಥ ಮಾಡ್ಕೋತಾ ಹೋಗ್ತೀವಿ, ನಮ್ಮ ಲೈಫು ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. Then ಒಂಥರ ಕ್ಲಾರಿಟಿ ಇನ್ our life ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಓಕೆ, ಸೊ ಕಮ್ಯುನಿಕೇಶನ್ ಸ್ಕಿಲ್ಸ್ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೆ ನನಗೆ ಕಾಮೆಂಟ್ ಮಾಡಿದ್ರೆ ಅದಕ್ಕೆ ಉತ್ತರಗಳನ್ನು ಹೇಳ್ತೇನೆ. ಜೊತೆಗೆ ಕಮ್ಯುನಿಕೇಶನ್ ಅಂದರೆ ಏನು ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ನಾನೊಂದು ಜಸ್ಟ್ ಓಪನಿಂಗ್ ಕೊಟ್ಟಿದ್ದೀನಿ ಅಷ್ಟೇ, but this topic is very depth, ಆಳಕ್ಕಿಳಿಬೇಕು. ಅದಕ್ಕೆ communication skills king of life skills ಅಂತ ಕರೀತಾರೆ. ಅಂದರೆ ಜೀವನ ಕೌಶಲ್ಯಗಳ ರಾಜ ಅಂತ ಕರೀತಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕಲ್ವಾ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಹಾಗಾಗಿ ನಾನು ವ್ಯಕ್ತಿತ್ವ ಪರಿವರ್ತನೆನೇ ಆಗೋಗ್ಬಿಡುತ್ತೆ. Personality transformation through communication skills happens ಅಂತ ಹೇಳ್ತೇನೆ. ಮೇ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳ ರೆಸಿಡೆನ್ಷಿಯಲ್ ಕ್ಯಾಂಪ್ ಈ ಕಮ್ಯುನಿಕೇಶನ್ ಸ್ಕಿಲ್ಸ್ ಬಗ್ಗೆ ನಾನು ಮಾಡ್ತಾ ಇದ್ದೇನೆ. ಯಾರಿಗೆ ಆಸಕ್ತಿ ಇದೆ ದಯಮಾಡಿ ನೀವು ನಮ್ಮ ಕಚೇರಿಯನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಬಹುದು. ಅರ್ಲಿ ಬರ್ಡ್ ಆಫರ್ ಕೂಡ ಇದೆ. ಬೇಗ ನೋಂದಾಯಿಸಿದರೆ ನಮ್ಮ ರೆಗ್ಯುಲರ್ ಫೀಸ್ಗಿಂತ ಒಂದು ಕೊಂಚ ಡಿಸ್ಕೌಂಟ್ ಕೂಡ ಇರುತ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. The school of ancient wisdom, ದೇವನಹಳ್ಳಿಯ ಸಮೀಪ ಹತ್ತು ಎಕರೆಯಲ್ಲಿ ಮ್ಯಾನಿಸ್ ಅನ್ನುವ ಜರ್ಮನ್ ಮಹಿಳೆ ಒಂದು ಪುಟ್ಟ ಸ್ವರ್ಗವನ್ನ ನಿರ್ಮಿಸಿದ್ದಾರೆ. ತರಬೇತಿಗೆ ಹೇಳಿ ಮಾಡಿಸಿದ ಜಾಗ. ಹಾಗಾಗಿ ಅಂತ ಒಂದು ಸುಂದರವಾದ ಪ್ರದೇಶದಲ್ಲಿ ನಾವು ಸಂವಹನ ಕೌಶಲ್ಯವನ್ನ ಕಲಿತೇವೆ. ಇದರಲ್ಲಿ ನಾನು public speaking ಬಗ್ಗೆ ಹೇಳಿಕೊಡುವುದಲ್ಲದೆ art of writing, writing importance ಅನ್ನು ಹೇಳಿಕೊಡುತ್ತಾ, ಶಾರೀರಿಕ ಭಾಷೆಯ ಬಗ್ಗೆ ಮತ್ತಷ್ಟು ಒತ್ತು ಕೊಡುತ್ತಾ ತಿದ್ದಿ ತೀಡುವ ಕೆಲಸವನ್ನ ಮಾಡುತ್ತೇನೆ. ಜೊತೆಗೆ ನಾವು the order of the day is social media. Okay, ಈಗ ಫಾರ್ ಎಕ್ಸಾಂಪಲ್ ನಾನು ಈ ವಿಡಿಯೋನ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದ್ದೇನೆ. ಇದು ಪ್ರಪಂಚದಾದ್ಯಂತ ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿ ಈ ವಿಡಿಯೋನ ನೋಡ್ಬೋದು. ನಾನು ಗಮನಿಸ್ತಾ ಇದ್ದೆ ಅನಾಲಿಟಿಕ್ಸ್ ಅಲ್ಲಿ ಒಂದು ಎಪ್ಪತ್ತೆರಡರಿಂದ ಎಪ್ಪತ್ಮೂರು ದೇಶದ ಕನ್ನಡಿಗರು ಸದ್ಯದಲ್ಲಿ ಈ Jayaprakash Nagathihalli ಯೂಟ್ಯೂಬ್ ಚಾನೆಲ್ನ ವಾಚ್ ಮಾಡ್ತಾ ಇದ್ದಾರೆ ಅಂತ.
ಸೊ ಅದರ ಅರ್ಥ ನಾವು ಮನೆಯಲ್ಲಿಯೇ ಕೂತು ಕುಳಿತುಕೊಂಡು ಕೇವಲ ಮೊಬೈಲೇ ಇದ್ದರೂ ಕೂಡ ರೆಕಾರ್ಡ್ ಮಾಡಿ ಯೂಟ್ಯೂಬ್ಗೆ ಪೋಸ್ಟ್ ಮಾಡುತ್ತಿದ್ದರೆ ಜನ ನೋಡುತ್ತಾರೆ. ನಿಮ್ಮ ವಿಚಾರಗಳಲ್ಲಿ ಒಂದು ಸರಣಿಯ ಕ್ರಮವಿದ್ದರೆ, ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಸ್ ಇಂಪ್ರೂವ್ ಆಗಬೇಕು ಅನ್ನೋದೇ ನಮ್ಮ ಒಂದು ಆಶಯ. ಯಾವಾಗ ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಸ್ ಕಡೆಗೆ ನೀವು ಫೋಕಸ್ ಮಾಡ್ತೀರಿ, ನಿಮ್ಮ ಒಂದು ಪ್ರಗತಿ, ನಿಮ್ಮ ಒಂದು ಬೆಳವಣಿಗೆ ಸಾಧ್ಯ ಅನ್ನೋದನ್ನ ನಾನು ಅರ್ಥ ಮಾಡಿಸೋದಕ್ಕೆ ಇಲ್ಲಿ ಬಯಸ್ತಾ ಇದ್ದೇನೆ. ಏನಂತೀರಿ? ಸಂವಹನ ಕೌಶಲ್ಯವನ್ನ ನಿಮ್ಮದಾಗಿಸ್ಕೊಳ್ತೀರಲ್ವಾ? ನಿಮ್ಮದಾಗಿಸಿಕೊಳ್ಳಿ ಅಂತ ನಾನು ಹಾರೈಸ್ತೇನೆ. Thank you. ಮತ್ತೊಂದು ವಿಡಿಯೋಲಿ ಭೇಟಿಯಾಗೋಣ.